सद्गुरु सेवालाल महाराज की। ಬಂಜಾರರು ಅಂತಂದು ಹೇಳಿದ್ರೆ ಶಕ್ತಿಗೆ ಹೆಸರಾದವರು, ಬಂಜಾರರು ಅಂತಂದು ಹೇಳಿದ್ರೆ ಶಿಸ್ತಿಗೆ ಹೆಸರಾದವಂತವ್ರು. ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತೀನಿ ಬುದ್ಧಿ. ಈ ದೇಶದ ಪಾರ್ಲಿಮೆಂಟ್ ಭವನ ಇದೆ, ಈ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಇದೆ. ಸುಪ್ರೀಂ ಕೋರ್ಟಿನ ಮತ್ತು ಪಾರ್ಲಿಮೆಂಟಿನ ಕಟ್ಟಡ ಇರುವಂತಹ ಜಾಗ, ದೆಹಲಿಯಲ್ಲಿ ಇಂಡಿಯಾ ಗೇಟ್ ಇರುವಂತಹ ಜಾಗ, ನಮ್ಮ ಬಂಜಾರರ ಲಕೀಶ ಬಂಜಾರರು ಇದ್ದಂತ ತಾಂಡ ಅನ್ನುವಂತ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೇನೆ. ಬಂಜಾರರು ಪರಾಕ್ರಮಿಗಳು, ಯುದ್ಧವನ್ನ ಮಾಡಿದೀವಿ, ಆಹಾರ ಧಾನ್ಯಗಳನ್ನು ಸಾಗಾಟ ಮಾಡಿದೀವಿ, ಬ್ರಿಟಿಷರ ವಿರುದ್ಧ ರಕ್ತ ಹರಿಸಿದೀವಿ, ಬ್ರಿಟಿಷರು ಈ ಭಾರತವನ್ನ ಬಿಟ್ಟು ತೊಲಗಬೇಕಂತ ಹೇಳಿ ಕೆಲಸ ಮಾಡಿದೀವಿ. ಈ ದೇಶಕ್ಕೆ ಬ್ರಿಟಿಷರು ಬರಬೇಕಾದ್ರೆ ರೈಲ್ಗಳನ್ನು ಪ್ರಾರಂಭ ಮಾಡ್ಬೇಕಂತ ಹೇಳಿ ಹೊರಟರು. ರೈಲ್ಗಳನ್ನು ಪ್ರಾರಂಭ ಮಾಡ್ಬೇಕು, ಹಾಗಾದ್ರೆ ಹಳಿಗಳನ್ನು ಎಲ್ಲಿ ಹಾಕ್ಬೇಕಂತ ಹೇಳಿ ಹೇಳಿದ್ರು. ಹಾಗಾದ್ರೆ ಬನ್ನಿ ಬ್ರಿಟಿಷರೇ, ಈ ದೇಶದಲ್ಲಿ ರೈಲು ಹಳಿಗಳನ್ನು ಹಾಕೋದಕ್ಕೆ ನಾವು ದಾರಿ ತೋರಿಸ್ತೀವಿ ಅಂತಂದೇಳಿ ನಮ್ಮ ಬಂಜಾರರು ಬಂಜಾರರ ಕಾಲುದಾರಿಗಳನ್ನು ತೋರಿಸಿದ್ರು. ಅವತ್ತಿನ ಬಂಜಾರರ ಕಾಲುದಾರಿಗಳು ಇವತ್ತಿನ ರೈಲು ಹಳಿಗಳನ್ನು ಮಾಡೋದಕ್ಕೆ ರೈಲು ಕಂಬಿಗಳನ್ನು ಹಾಕಿದ್ದಾರೆ. ಅದು ನಮ್ಮ ಕೊಡುಗೆ. ಬಹಳ ದೊಡ್ಡ ಕೊಡುಗೆಗಳನ್ನು ಬಂಜಾರರು ಕೊಟ್ಟಿದ್ದಾರೆ. ಇಲ್ಲಿ ತಾಯಂದ್ರು ಕೂತಿದ್ದಾರೆ. ಬಹುಶಃ ಇವತ್ತು ನಮ್ಮ ಕೂತಿರುವಂತ ತಾಯಂದ್ರು ಮೈ ಮೇಲೆ ಫೇಟಿಯಾ ಕಾಂಚಳಿ ಹಾಕೊಂಡಿದ್ದಾರೆ. ಬುದ್ಧಿ ನೋಡಿ, ಅವ್ರು ಹಾಕೊಂಡಿರುವಂತ ಫೇಟಿಯಾ ಕಾಂಚಳಿ, ಅವರ ಮೈ ಮೇಲೆ ಇರುವಂತ ವಸ್ತ್ರದಲ್ಲಿ 1 ರೂಪಾಯಿಯ, 4 ಆಣೆಯ, 50 ಪೈಸದ, 10 ಪೈಸದ ನಾಣ್ಯಗಳನ್ನ ಹಾಕೊಂಡಿದ್ದಾರೆ ಕೊರಳಲ್ಲಿ. ಮತ್ತು ನೋಡಿ ಅವರು, ಇನ್ನು ಯಾವುದೇ ಒಂದು ಸಮುದಾಯ ನಾಣ್ಯಗಳನ್ನ ವೇಷಭೂಷಣವಾಗಿ ಹಾಕೊಂಡಿದ್ದು ಸಿಗಲ್ಲ. ಅದು ಏಕೈಕ ಸಮುದಾಯ ನಮ್ಮ ಬಂಜಾರರು ಅಂತ ಹೆಮ್ಮೆಯನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ವಜ್ರ ವೈಡೂರ್ಯಗಳನ್ನ ಮಾರಾಟ ಮಾಡಿದ್ದಾರೆ, ನಾಣ್ಯಗಳನ್ನು ತಮ್ಮ ಮೈ ಮೇಲೆ ಹಾಕೊಂಡಿದ್ದಾರೆ. ಇನ್ನು ವಿಶೇಷ ಹೇಳ್ಬೇಕಂತಂದ್ರೆ ನಮ್ಮಲ್ಲಿ ಸಳೋಯಿ ಮಾಡ್ತಾರೆ ಬುದ್ಧಿ, ಸಳೋಯಿ ನೋಡಿ, ಸಳೋಯಿ ಬಂಜಾರ ಮಾಡುವಂತ ಸಳೋಯಿಯನ್ನ ಇಡೀ ಜಗತ್ತಿನ ಯಾವ ದೇಶದಲ್ಲಿ ಯಾರೂ ಮಾಡಲ್ಲ. ಸಳೋಯಿ ತಿಂದವರು ಬಹಳ ಪರಾಕ್ರಮಿಗಳು, ಭಾರಿ ಶಕ್ತಿಶಾಲಿ ಅಂತ ಸಳೋಯಿ ಮಾಡಿದಂತ ಸಮುದಾಯ ಇದು. ನೀವೆಲ್ಲರೂ ಕೂಡ ಒಂದ್ಸಲ ಬಂದು ಸಳೋಯಿ ಟೇಸ್ಟ್ ಮಾಡ್ಬೇಕು. ಕರೋತೋ ಸಳೋಯಿ ಕರೋತೋ ಏನು ಬಲಾನ್ ಖಾನ ಕೂಡ ಸಳೋಯಿ ಟೇಸ್ಟ್ ಮಾಡ್ಬೇಕು ಬುದ್ಧಿ. ನೀವ್ ಹೇಳ್ತಿರ್ತೀರಿ, ಏ ಲಂಬಾಣಿ ತಾಯಂದ್ರು ಬಹಳ ಸ್ಟ್ರಾಂಗು, ಯಾಕೆ ಯಾಕೆ ಅಂತ ಕೇಳ್ತೀರಿ. ನಮ್ಮ ತಾಯಂದ್ರು ಹೆರಿಗೆ ಆದಾಗ ಬುದ್ಧಿ, ನಮ್ಮ ಹಡಗಲಿ ಸ್ವಾಮಿ ಹೇಳ್ತಾ, ಹಾನ್ ಸ್ವಾಮಿ ಹೇಳ್ತಾ ಇದ್ರು, ನಮ್ಮ ತಾಯಂದ್ರು ಹೆರಿಗೆ ಆದಾಗ ಎಲ್ಲರಿಗೂ ಏನ್ ಮಾಡ್ತೀವಿ ಅಂದ್ರೆ ಕಾಡೋ ಅಂತ ಮಾಡ್ತೀವಿ. ಕಾಡೋ, ಕಾಡೋ ಮಾನವ ಕಾಡೋ ಮಾಡ್ತೀವಿ ಬುದ್ಧಿ. ಬೆಲ್ಲ ಹಾಕಿ, ಶುಂಠಿ ಹಾಕಿ, ಮಸಾಲೆ ಹಾಕಿ, ಎಲ್ಲಾ ಕಾಡಿನ ಪದಾರ್ಥ ಹಾಕಿ ಅದನ್ನು ಚೆನ್ನಾಗಿ ಬೇಯಿಸಿ ಹೆರಿಗೆ ಆದಾಗ ಒಂದು ತಟ್ಟೆಯಲ್ಲಿ ಹಾಕೊಂಡು ಕುಡಿತಾಳೆ ಅವಕಾವ. ಆದ್ರೆ ಈ ಗಂಡ್ಮಗ ಇದಾನಲ್ಲ, ಏ ನೀನೊಬ್ಬಳ ಕುಡಿದ್ರೆ ಸ್ಟ್ರಾಂಗ್ ಆಗ್ಬಿಡ್ತೀಯ, ನನಗೆ ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕು, ನನಗೊಂದ್ ಸ್ವಲ್ಪ ಕಾಡೋ ಅಂತ ಇವರು ಕುಡಿತಾರೆ. ಇದು ವಿಶೇಷವಾದಂತ ಕಾಡೋ ಸಳೋಯಿ ನಮ್ಮ ಸಮುದಾಯದಲ್ಲಿ ಬಹಳ ಹೆಮ್ಮೆ ಇರುವಂತ ಪದಾರ್ಥ. ಈ ಪದಾರ್ಥಗಳನ್ನು ತಿಂದಿರೋದ್ರಿಂದ ಬಂಜಾರೆಲ್ಲರೂ ಗಟ್ಟಿಯಾಗಿದ್ದಾರೆ ಅನ್ನುವಂತ ಸಂತೋಷದ ಮಾತನ್ನು ಹೇಳ್ತೀನಿ. ಗುಂಡಿ ಹಡ್ಕ ಕಾಯ್ಕತೋ ಗುಂಡಿ ಹಡ್ಕ ಬುದ್ಧಿ. ಗುಂಡಿ ಹಡ್ಕ ಅಂತಂದ್ರೆ ನಮ್ಮಲ್ಲಿ ಗುಂಡಿ ಹಡ್ಕಕ್ಕಾಗಿ ಗಲಾಟೆ ಆಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸುಗಳು ಲಡಾಯಿ ಸಿಗ್ಬೇಕು ಅಂತ ಮಾಡ್ತಾರೆ. ಪೊಲೀಸ್ ಸ್ಟೇಷನ್, ಪಂಚಾಯತಿ ಪಂಚಾಯತಿ. ಈ ಗುಂಡಿ ಹಡ್ಕ ಅನ್ನುವಂತ ಪರಿಕಲ್ಪನೆ ನಮ್ಮಲ್ಲಿ ಬಹಳ ಸ್ಟ್ರಾಂಗ್. ಈ ಪದ್ಧತಿ ಯಾಕೆ ಬಂದಿದೆ ಅಂತಂದ್ರೆ, ನಾನು ಈ ಗುರುಗಳಿಗೆ ಹೇಳ್ತಾ ಇದ್ದೆ, ಬಹುಶಃ ಜಗತ್ತಿನಲ್ಲಿ ಎಲ್ಲೂ ಕೂಡ ಪ್ರಜಾಪ್ರಭುತ್ವ, ಸಂವಿಧಾನ, ಕಾನೂನು ಏನು ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ನಮ್ಮ ಸೇವಾಲಾಲರು ಹಿಂದೆ ಒಂದು ಪರಿಕಲ್ಪನೆ ಕೊಟ್ಟಿದ್ರು. ಆ ಪರಿಕಲ್ಪನೆ ಏನಂತಂದ್ರೆ, ನಮ್ಮ ತಾಂಡದೊಳಗಡೆ ಇರುವಂತಹ डावो, कारभारी, हसाबी, नसाबी ಅನ್ನುವಂಥ ಒಂದು ಪರಿಕಲ್ಪನೆ. ಏನು ಬಸವಣ್ಣನವರು ಅನುಭವ ಮಂಟಪ ಅಂತಂದೇಳಿ ಒಂದು ಪರಿಕಲ್ಪನೆ ತಂದ್ರು. ಆ ಅನುಭವ ಮಂಟಪದ ಒಳಗಡೆ ಹೇಗೆ ಅಲ್ಲಮ ಪ್ರಭುಗಳನ್ನ ಅಧ್ಯಕ್ಷರು ಮಾಡಿ ಅಲ್ಲಿ ಇವತ್ತು ನ್ಯಾಯ ನಿರ್ಣಯಗಳನ್ನು ಮಾಡ್ತಾ ಇದ್ರು, ಅದೇ ರೀತಿಯ ಒಂದು ನಾಯಕ್ ಡಾವೋ ಹಸಾಬಿ ಅನ್ನುವಂಥ ಪದ್ಧತಿಯನ್ನು ತಂದ್ರು. ಏನು ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಪುಗಳು ಬರ್ತಾ ಇದ್ವು, ಇವತ್ತೇನು ಹೈಕೋರ್ಟ್ಗಳಲ್ಲಿ ತೀರ್ಪು ಬರ್ತಾ ಇದ್ವು, ಈ high court, supreme court ಈ ತೀರ್ಪುಗಳಿಗಿಂತ ಮುಂಚೆನೆ ಬಹಳ ಗಟ್ಟಿಯಾಗಿರುವಂತಹ ಒಂದು ನಾಯಕ್ ಡಾವೋ ಅನ್ನುವಂಥ ಪರಿಕಲ್ಪನೆಯನ್ನು ಕೊಟ್ಟಿದ್ದು ಬಂಜಾರರ ಸಮುದಾಯ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಗಟ್ಟಿಗೊಳಿಸಿದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆ. ಆ ಕಾರಣಕ್ಕಾಗಿ ನಮ್ಮ ಎಲ್ಲ ಬಂಜಾರರ ಪೂರ್ವಜರಿಗೆ ನಾನು ಧನ್ಯವಾದವನ್ನ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಂತಹ ಒಂದು ಶ್ರೀಮಂತ ಸಂಸ್ಕೃತಿಯ ಬಂಜಾರ ಸಮುದಾಯ. आपण केती चमकेर आवश्यकता छेनी, केती लाज करेर आवश्यकता छेनी। मन कृष्णा भिया केरो तो, म कसेन मेरवणकी किदो छू हिकरे कतो, आपण आदमीर एक धैर्य आनो, काई आनो? धैर्य आनो। आपण एक हेम्मे आनो हिकरे केरो। अरे, अतरा घट्ट आदमी आपण। दिल्लीती पकडतानी केरळा तुणी छा, केरळा तो पुन्हा अमेरिका तुणी छा। सेरज एकच वाते, एकच चाल, एकच चलन, आपण एकच गोरबोली। ई गोरबोलीन रकाडेनो, गोरूर ಒಗ್ಗಟ್ಟು रकाडेनो, वो ಒಗ್ಗಟ್ಟನ್ನು ಪ್ರದರ್ಶನ करनो, विधानसौधमा आपण ಒಗ್ಗಟ್ಟು दकाडनो, पार्लियामेंटेन ಒಗ್ಗಟ್ಟು दकाडनो, कानूनेम ಒಗ್ಗಟ್ಟು दकाडनो, होराटमा आपण ಒಗ್ಗಟ್ಟು दकाडनो। केम ಒಗ್ಗಟ್ಟು दकाडनो? होराटमा दकाडनो। आपण समाजेर काई समस्या आतोय, म मुंडागरे होराट करू छू, इंक तारीखेर आपण कृष्णा नायक एमएलए साहेब केमेलो छ, एर जतीन तम रेनो, एमएलए साहेब जतीन तम रेनो, तमार जतीन ऊर अच्छा, ओर मुखांतर आपण समाजेन एक संदेश दा। आजेर होराट छेनी, आजेर ऐक्यता छेनी, आजेर ಒಗ್ಗಟ್ಟು छेनी, भारी मोठा। अतरा आदमी तम बेटे रे। तमुन देखे रही ताणिके सेज सिनेमा कलाविदर आतानी पाच बेटे रे। आपण खिलाड़ी टेक्निक बिग बॉस हनुमंतु भी आन बेटे रो। वो भी किदे बोलेवाळो कोण? हनुमंतु आन बेटे रो। म्हणून सेज ಒಗ್ಗಟ್ಟು देखा, कृष्णा भियार जतीन आपण जतीन राही ताणी केताणी। सद्गुरु सेवालाल महाराज की।